ಈಗಾಗಲೇ ಮಹೇಶ್ವರ ರಾವ್ ಅವರ ಒಂದು ಕಮಿಟಿ ಏನಿದೆ, ಮಹೇಶ್ವರ ರಾವ್ ಅವರ ಕಮಿಟಿ ಈಗಾಗಲೇ ವರದಿನ ಸರ್ಕಾರಕ್ಕೆ ಸಲ್ಲಿಸಿದೆ. ಮುಖ್ಯಮಂತ್ರಿಗಳ ಗಮನಕ್ಕೆ ಇವತ್ತು ಅಥವಾ ನಾಳೆ ನಾವು ತಗೊಬರ್ತೀವಿ. ಮತ್ತು ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೆ ಅದರ ಒಂದು ಆಧಾರದ ಮೇಲೆ ಮುಂದಿನ ಕ್ರಮಗಳನ್ನ ನಾವು ಕೈಗೊಳ್ತೀವಿ.
ಅದರಲ್ಲಿ ಯಾರಾದರೂ ಬಿಜೆಪಿ ನಾಯಕರು ಇನ್ವಾಲ್ವ್ ಆಗಿರುವಂಥ ಸಾಧ್ಯತೆ?
ಇದು ಇವತ್ತೇನು ಆ ಒಂದು ವರದಿಯಲ್ಲಿರ್ತಕ್ಕಂಥ ಮುಖ್ಯವಾದಂಥ ಅಂಶಗಳು ಅದು ನೇರವಾಗಿ ಸೀಲ್ಡ್ ಕವರಲ್ಲಿ ಅವರು ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥದ್ದು. ನಾನು ಕೂಡ ಕಿಯೋನಿಕ್ಸ್ನ ಚೇರ್ಮನ್ ಆಗಿದ್ದರಿಂದ ನಮಗೆ ಅದು ನಮ್ಮ ಮಾಹಿತಿಗೆ ನಮ್ಮ ಗಮನಕ್ಕೆ ಬರೋದಿಲ್ಲ, ಸರ್ಕಾರದ ಗಮನದಲ್ಲಿದೆ. ಅದರಿಂದ ಸರ್ಕಾರದ ಹತ್ರ ಆ ಮಾಹಿತಿ ಇದೆ. ಈಗಾಗಲೇ ಮಹೇಶ್ವರ ರಾವ್ ಅವರ ಒಂದು ಕಮಿಟಿ ಏನಿದೆ, ಮಹೇಶ್ವರ ರಾವ್ ಅವರ ಕಮಿಟಿ ಈಗಾಗಲೇ ವರದಿನ ಸರ್ಕಾರಕ್ಕೆ ಸಲ್ಲಿಸಿದೆ. ಮುಖ್ಯಮಂತ್ರಿಗಳ ಗಮನಕ್ಕೆ ಇವತ್ತು ಅಥವಾ ನಾಳೆ ನಾವು ತಗೊಬರ್ತೀವಿ. ಮತ್ತು ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೆ ಅದರ ಒಂದು ಆಧಾರದ ಮೇಲೆ ಮುಂದಿನ ಕ್ರಮಗಳನ್ನ ನಾವು ಕೈಗೊಳ್ತೀವಿ.
ಅದರಲ್ಲಿ ಯಾರಾದರೂ ಬಿಜೆಪಿ ನಾಯಕರು ಇನ್ವಾಲ್ವ್ ಆಗಿರುವಂಥ ಸಾಧ್ಯತೆ?
ಇದು ಇವತ್ತೇನು ಆ ಒಂದು ವರದಿಯಲ್ಲಿರ್ತಕ್ಕಂಥ ಮುಖ್ಯವಾದಂಥ ಅಂಶಗಳು ಅದು ನೇರವಾಗಿ ಸೀಲ್ಡ್ ಕವರಲ್ಲಿ ಅವರು ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥದ್ದು. ನಾನು ಕೂಡ ಕಿಯೋನಿಕ್ಸ್ನ ಚೇರ್ಮನ್ ಆಗಿದ್ದರಿಂದ ನಮಗೆ ಅದು ನಮ್ಮ ಮಾಹಿತಿಗೆ ನಮ್ಮ ಗಮನಕ್ಕೆ ಬರೋದಿಲ್ಲ, ಸರ್ಕಾರದ ಗಮನದಲ್ಲಿದೆ. ಅದರಿಂದ ಸರ್ಕಾರದ ಹತ್ರ ಆ ಮಾಹಿತಿ ಇದೆ.